ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಕ್ಷಣದಲ್ಲೇ ಸ್ತ್ರೀ ವಶೀಕರಣ ಹೇಗೆ ಮಾಡ್ಕೋಬೇಕು, ಯಾರು ನಿಮ್ಮನ್ನು ಬಿಟ್ಟೋಗಿರ್ತಾರೋ, ಯಾರು ಲವ್ವರ್ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ಬಿಟ್ಟೋಗಿರ್ತಾರೆ. ಇವಾಗ ಬಿಟ್ಟೋಗಿರೋನನ್ನು ಹೇಗೆ ಕ್ಷಣದಲ್ಲೇ ವಶೀಕರಣ ಮಾಡ್ಕೋಬೇಕು ವೀಕ್ಷಕರೇ. ಸ್ಕ್ರೀನ್ ಮೇಲೆ ಒಂದು ಮಂತ್ರವನ್ನು ಬರ್ತಾ ಇದೆ, ಆಯಿತಾ? ಆ ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ ವೀಕ್ಷಕರೇ. ಚಾಮುಂಡಾಯೇ ವ್ಯಾಶಂ ಕಾಯಂ ಕ್ರಿಮಾಯೇ ವಿಚಾಯಿ. ಈ ಒಂದು ಮಂತ್ರವನ್ನು ಒಂಬತ್ತು ಬಾರಿ ಮಲಗುವ ಮುನ್ನ ಜಪಿಸಿದರೆ ಸಾಕು ವೀಕ್ಷಕರೇ, ಕ್ಷಣದಲ್ಲೇ ಸ್ತ್ರೀ ವಶೀಕರಣವಾಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ಮಂತ್ರ ಹೇಳುವುದಕ್ಕಿಂತ ಮುಂಚೆ ಒಂದಿಷ್ಟು ಕೆಲಸವನ್ನು ಮಾಡೋದಿರುತ್ತೆ, ಹೇಳ್ತೇನೆ, ಗಮನವಾಗಿಟ್ಟು ಕೇಳಿ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಎರಡು ಲವಂಗವನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ ವೀಕ್ಷಕರೇ. ಇಟ್ಕೊಂಡ್ಬಿಟ್ಟು ಇದೊಂದು ಮಂತ್ರವನ್ನು ಪಟ್ ಒಂದು ಆಸನದಲ್ಲಿ ಕೂತ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಒಂದು ಚ ಚೆನ್ನಾಗಿರೋ ಆಸನದಲ್ಲಿ ಎಲ್ಲ ಬೆಡ್ ಬೆಡ್ ಮೇಲೆ ಕುತ್ಕೊಂಡ್ಬಿಟ್ಟು ಇದೊಂದು ಮಂತ್ರವನ್ನು ಹೇಳಿ ವೀಕ್ಷಕರೇ. ಹೇಳಿ ಆದಮೇಲೆ ಆ ಲವಂಗವನ್ನು ತಿಂದುಬಿಟ್ಟು, ಆಯಿತಾ, ಒಂಬತ್ತು ಬಾರಿ ಮ ಪಠಣೆಯನ್ನು ಮಾಡಿದ ಮಂತ್ರವನ್ನು ಪಠಣೆ ಮಾಡಿದ ನಂತರ ಆ ಲವಂಗವನ್ನು ತಿಂದುಬಿಟ್ಟು, ಆಯಿತಾ, ಸ್ವಲ್ಪ ವಿಶ್ರಾಂತಿಯನ್ನು ಪಡೆದುಕೊಂಡು ಬಿಟ್ಟರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಲಿ, ಕ್ಷಣದಲ್ಲೇ ವಶೀಕರಣವಾಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಮಾಡುವಾಗ ಏನಾದರೂ ತೊಂದರೆಗಳು ಉಂಟಾದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀನಿ ವೀಕ್ಷಕರೇ, ಕಾಲ್ ಮಾಡಿ. ಹಾಗೆ ನಿಮ್ಮ ಯಾವುದೇ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಒಂದೇ ಒಂದು ಕಾಲ್ ಮಾಡಿ ವೀಕ್ಷಕರೇ, ಶಾಶ್ವತ ಪರಿಹಾರ ಕೊಳ್ಳಿ ವೀಕ್ಷಕರೇ. ಹಾಗೆ ಇನ್ನೊಂದು ವಿಚಾರ ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ವೀಕ್ಷಕರೇ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಇಂಥದ್ದೇ ತಂತ್ರವನ್ನು ಬರುತ್ತೆ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ನಮಸ್ಕಾರ.